ಜಂಟಿ ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲರನ್ನು ಆಹ್ವಾನ ಮಾಡ್ತಿದ್ದೀನಿ. ನಾನು ಡಾಕ್ಟರ್ ಪ್ರಕಾಶ್ ಕೆ, CPIM ಪಾರ್ಟಿಯ ರಾಜ್ಯ ಕಾರ್ಯದರ್ಶಿ. ನನ್ನ ಪಕ್ಕಕ್ಕೆ ಬಲಕ್ಕಿರೋರು ಸಾತಿ ಸುಂದರೇಶ್, CPIನ ರಾಜ್ಯ ಕಾರ್ಯದರ್ಶಿ. ನನ್ನ ಎಡಕ್ಕೆ GR Shivashankar ಅವರು, ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ನ ರಾಜ್ಯ ಕಾರ್ಯದರ್ಶಿ. NN Shriram ಅವರು SUCIC ಪಕ್ಷದ ರಾಜ್ಯ ಮುಖಂಡರು. ಇನ್ನೊಬ್ಬರು ಕ್ಲಿಫ್ಟನ್ ರೋಸಾರಿಯೋ ಬರಬೇಕು, on the way ಇದ್ದಾರೆ, ಟ್ರಾಫಿಕ್ ಪ್ರಾಬ್ಲಮ್. ಬಂಧುಗಳೇ, ಪ್ರಾಸ್ತಾವಿಕವಾಗಿ ನಾನೇ ಮಾತಾಡ್ತೀನಿ. ಈ ಪತ್ರಿಕಾ ನೋಟ್ ನಿಮ್ಗೆ ಏನು ಕೊಟ್ಟಿದೆ, ಅದರಲ್ಲಿ ತಿಳಿಸಿರುವ ರೀತಿಯಲ್ಲಿ ನಾಳೆ ದೇಶಾದ್ಯಂತ ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ಮುಖ್ಯವಾಗಿ ದೇಶದ ಕೇಂದ್ರ ಕಾರ್ಮಿಕ ಸಂಘಟನೆಗಳು, ಪ್ರಧಾನವಾಗಿರ್ತಕ್ಕಂಥ JCTU ಏನಿದೆ, Joint Committee of Trade Unions, ಅದು ಮತ್ತೆ ರಾಷ್ಟ್ರ ಮಟ್ಟದ ವಿವಿಧ ರಂಗಗಳ ಅಖಿಲ ಭಾರತ ಫೆಡರೇಷನ್ಸು ಮತ್ತು ಅಸೋಸಿಯೇಷನ್ಗಳಿದ್ದಾವೆ, ಅವುಗಳ ನೇತೃತ್ವದಲ್ಲಿ ಈ ಒಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ. ಈ ಮುಷ್ಕರಕ್ಕೆ ನಾವು ಎಡಪಕ್ಷಗಳು ಸಂಪೂರ್ಣವಾದಂಥ ಬೆಂಬಲವನ್ನು ಘೋಷಣೆ ಮಾಡಲಿಕ್ಕೆ ಈ ಮುಖಾಂತರ ಮಾಡ್ತಾ ಇದ್ದೀವಿ. ನಾಳೆ ನಡೆಯುವಂಥ ಮುಷ್ಕರ ದೇಶದ ಒಟ್ಟು ಸ್ವಾವಲಂಬನೆ ಮತ್ತು ಸ್ವಾಯತ್ತತೆಯನ್ನು ಕಾಪಾಡುವಂಥ ಮಹತ್ತರವಾದಂಥ ಉದ್ದೇಶದ ಒಂದು ಮುಷ್ಕರ ಇದೆ. ಹಾಗೆ ದೇಶದ ದುಡಿತಕ್ಕಂಥ ಕಾರ್ಮಿಕ ವರ್ಗ ಮತ್ತು ಇತರೆ ದುಡಿಯುವ ಜನ ವಿಭಾಗಗಳೇನಿದ್ದಾವೆ, ಅವರುಗಳ ಹಕ್ಕುಗಳನ್ನು ಕಾಪಾಡ್ತಕ್ಕಂಥ, ರಕ್ಷಣೆ ಮಾಡ್ಕೊಳ್ತಕ್ಕಂಥ ಉದ್ದೇಶದ ಮುಷ್ಕರ ಆಗಿ ನಾಳೆ ನಡೆಯುತ್ತೆ. ಹಾಗೇನೆ ಕೇಂದ್ರದ ಮೋದಿ ಸರ್ಕಾರ, BJP ನೇತೃತ್ವದ ಸರ್ಕಾರ ದೇಶದ ಸಂಪನ್ಮೂಲಗಳನ್ನು, ಅದು ನೈಸರ್ಗಿಕ ಸಂಪನ್ಮೂಲಗಳನ್ನು ಮತ್ತು ಮಾನವ ಸಂಪನ್ಮೂಲವನ್ನು ಸೇರಿಸಿ ಪೂರ್ಣವಾಗಿ ದೇಶದ ಖಾಸಗಿ ಕಾರ್ಪೊರೇಟ್ ಬಂಡವಾಳದಾರರಿಗೆ ವರ್ಗಾವಣೆ ಮಾಡತಕ್ಕಂಥ ಒಂದು ನಿಟ್ಟಿನಲ್ಲಿ ಸರ್ಕಾರ ಹೊರಟಿದೆ. ಹೀಗಾಗಿ ದೇಶದ ಒಟ್ಟು ಸಂಪತ್ತನ್ನ ಖಾಸಗಿಯವರಿಗೆ, ಬಂಡವಾಳದಾರರಿಗೆ ವರ್ಗಾವಣೆ ಮಾಡತಕ್ಕಂಥ ಈ ಪ್ರಯತ್ನದ ವಿರುದ್ಧವಾಗಿ ನಾಳಿನ ಮುಷ್ಕರ ನಡೀತಾ ಇದೆ. ಅದೇ ಸಂದರ್ಭದಲ್ಲಿ ಈ ಮುಷ್ಕರಕ್ಕೆ ದೇಶದ ರೈತಾಪಿ ವಿಭಾಗ, ಬಹಳ ಮುಖ್ಯವಾಗಿ ದೆಹಲಿ ಹೋರಾಟದ ಖ್ಯಾತಿ ಇರತಕ್ಕಂಥ, ರೈತ ಹೋರಾಟದ ಖ್ಯಾತಿ ಇರತಕ್ಕಂಥ ಸಂಯುಕ್ತ ಕಿಸಾನ್ ಮೋರ್ಚಾ ಏನಿದೆ, ಅದಕ್ಕೆ ಅದು ಸಂಪೂರ್ಣವಾಗಿ ಬೆಂಬಲವನ್ನು ನಾಳಿನ ಮುಷ್ಕರಕ್ಕೆ ಕೊಟ್ಟಿದೆ. ಅದರ ಭಾಗವಾಗಿರ್ತಕ್ಕಂಥ ಕರ್ನಾಟಕದಲ್ಲಿ ಸಂಯುಕ್ತ ಹೋರಾಟ ಕರ್ನಾಟಕ ರೈತ ಮತ್ತು ಇತರೆ ಸಾಮೂಹಿಕ ಸಂಘಟನೆಗಳ ಒಂದು ಜಂಟಿ ಸಮಿತಿ ಏನಿದೆ, ಅದು ಕೂಡ ಸಂಪೂರ್ಣವಾದ ಬೆಂಬಲವನ್ನ ನಾಳಿನ ಮುಷ್ಕರಕ್ಕೆ ಕೊಟ್ಟಿದೆ. ಹೀಗಾಗಿ ವಿವಿಧ ಕಾರ್ಮಿಕ ವಿಭಾಗಗಳು ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳು ಮತ್ತು ಸರ್ಕಾರ ಮಾಡ್ತಿರ್ತಕ್ಕಂಥ ನೀತಿಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಗೆಳೆಯರೆಲ್ಲ ಮಾತಾಡ್ತಾರೆ.
ಇದರಲ್ಲಿ ಬಹಳ ಮುಖ್ಯವಾಗಿ ಕಾರ್ಮಿಕರ ಹಕ್ಕುಗಳ ರಕ್ಷಣೆ ಮಾಡುವ
ಪ್ರಕಾಶ್ ಅವರು ನಾಳೆ ನಡೀತಕ್ಕಂಥ ಮುಷ್ಕರಕ್ಕೆ ಎಡಪಕ್ಷಗಳ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ನಾಳೆ ನಡೀತಕ್ಕಂಥ ಮುಷ್ಕರ ಈ ದೇಶದ ರೈತರ, ಕಾರ್ಮಿಕರ ಒಂದು ವಿಮೋಚನಾ ಹೋರಾಟದ ಭಾಗವಾಗಿ ನಡೀತಾ ಇದೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತು, ಬ್ರಿಟಿಷ್ ದಾಸ್ಯದಿಂದ, ಭಾರತ ದೇಶ ಬ್ರಿಟಿಷ್ ದಾಸ್ಯದಿಂದ ಕೇವಲ ಒಂದು 7-7.5 ದಶಕಗಳೊಳಗೆ ಮತ್ತೆ ಕಾರ್ಪೊರೇಟ್ ಕಂಪನಿಗಳ ದಾಸ್ಯಕ್ಕೆ ಒಳಗಾಗ್ತಿರುವ ಸಂದರ್ಭದೊಳಗೆ ನಾವು ದೇಶದ ರೈತರ, ಕಾರ್ಮಿಕರ, ಜನಸಾಮಾನ್ಯರ ಬಿಡುಗಡೆಗಾಗಿ ದೊಡ್ಡ ಹೋರಾಟವನ್ನು ಕೊಟ್ಟು ಅನಿವಾರ್ಯವಾಗಿ ಬಂದಿದೆ. ತಮ್ಮೆಲ್ಲರಿಗೂ ಗೊತ್ತು, ಕೇಂದ್ರದ ಆರ್ಥಿಕ ನೀತಿ, ಕೇಂದ್ರ ಸರ್ಕಾರದ ಆರ್ಥಿಕ ನೀತಿ ಉಳ್ಳವರ ಪರವಾಗಿದೆ ಅಂತ. ಕೆಲವೇ ಮಂದಿ, 150-200 ಮಂದಿ ದೊಡ್ಡ
ಈಗಾಗಲೇ ನಮ್ಮ ಸ್ನೇಹಿತರು ಅನೇಕ ಕೆಲವು ವಿಷಯಗಳನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಒಂದು, ನಾನು ಇವತ್ತು ಬೆಳಗ್ಗೆ ಪತ್ರಿಕೆ ನೋಡ್ತಾ ಇದ್ದೆ, ನಿತೀಶ್ ಗಡ್ಕರಿ ಅವರು ಅವರೇ ಒಪ್ಕೊಂಡಿದ್ದಾರೆ, ದೇಶದಲ್ಲಿ ಕಂಪ್ಲೀಟು 11 ವರ್ಷದ ಸಾಧನೆ ಏನಪ್ಪಾ ಅಂತಂದ್ರೆ ಅದಾನಿ ಅಂಬಾನಿ ಅಂತವ್ರನ್ನ ಕಂಪ್ಲೀಟು ಆಗ್ತಕ್ಕದ್ದು. ಅಂದ್ರೆ ಬಡವ ಬಡವಾಗಿರ್ತಾನೆ, ಶ್ರೀಮಂತ ಶ್ರೀಮಂತ ಆಗ್ತದೆ ಅನ್ನೋದ್ರ ಬಗೆಗೆ ಗಡ್ಕರಿ ಅವರು, ಬಿಜೆಪಿಯ ಒಂದು ಸಚಿವರಾಗಿರ್ತಕ್ಕವರೇ ಕಂಪ್ಲೀಟು ಕೇಂದ್ರ ಸಚಿವರು ಇವತ್ತು ಹೇಳಿದ್ದಾರೆ. ಅಂದ್ರೆ ದೇಶದ ಸಂಪತ್ತು ಎಷ್ಟು ಮಟ್ಟಿಗೆ, ಯಾಕೆಂದ್ರೆ ಈ ದೇಶದ ಸಂಪತ್ತನ್ನ ಕ್ರಿಯೇಟ್ ಮಾಡಿದವರು ಕಾರ್ಮಿಕ ವರ್ಗ. ತಾವು ನೋಡಿರ್ಬೋದು, ಈಗಾಗಲೇ ನಮ್ಮಲ್ಲಿ ಎಲ್ಲ ಏರ್ಪೋರ್ಟ್ಗಳನ್ನೆಲ್ಲ ಕಂಪ್ಲೀಟ್ ಖಾಸಗಿಯವರಿಗೆ, ಅದಾನಿ ಅಂಬಾನಿಗೆ ವಹಿಸ್ತಾರೆ, ಅದಾನಿಗೆ ವಹಿಸಿದ್ದಾರೆ. ಅದಲ್ಲದೆ ಇವತ್ತೇನಿದೆ, ದೇಶದಲ್ಲಿರ್ತಕ್ಕ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳೆಲ್ಲ ಮುಚ್ಚಿ ಕಂಪ್ಲೀಟ್ ಅದನ್ನ ಖಾಸಗಿಯವರಿಗೆ ಹಸ್ತಾಂತರ ಮಾಡುವಂತ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗಿದೆ. ಅಂದ್ರೆ ಸಾರ್ವಜನಿಕ ಸಂಪತ್ತನ್ನ ಕ್ರಿಯೇಟ್ ಮಾಡಿದಂತ ಕಾರ್ಮಿಕ ವರ್ಗ ಇವತ್ತು ಆ ಕಾರ್ಮಿಕರಿಗೆ ಸಾರ್ವಜನಿಕ ಉದ್ಯಮಗಳೆಲ್ಲ ಇವತ್ತೇನು ಗೊತ್ತಾ, ಅಸಂಘಟಿತ ಕ್ಷೇತ್ರಗಳಾಗಿ ಪರಿವರ್ತನೆ ಆಗ್ತಾ ಇದೆ. ನಮ್ಮಲ್ಲಿ ಏನು ಗೊತ್ತಾ, ಸಂಘಟಿತ ಕ್ಷೇತ್ರದಲ್ಲಿ ಇವತ್ತು ಏನು ಎಷ್ಟು ಮಟ್ಟಿಗೆ ಅಂತಂದ್ರೆ 97% ಅಸಂಘಟಿತ ಕಾರ್ಮಿಕರಾಗಿದ್ದಾರೆ. ಅವರಿಗೆ ಯಾವುದೇ ಒಂದು ಸಾಮಾಜಿಕ ಭದ್ರತೆ ಆಗಲಿ, ಕೆಲಸದ ಭದ್ರತೆ ಆಗಲಿ, ವೇತನ ಭದ್ರತೆ ಏನೂ ಇಲ್ಲ. ಈ ದೇಶದ ಮೇಜರ್ ಸಂಪತ್ತನ್ನ ಖಾಸಗಿಯವರಿಗೆ ವಹಿಸುವಂತ ಒಂದು ಪ್ರಯತ್ನ ಆಗಿದೆ. ಅದಲ್ಲದೆ ಇವತ್ತೇನು ಗೊತ್ತಾ, ಸಂಘಟಿತ ಕ್ಷೇತ್ರಗಳೆಲ್ಲ ಅಸಂಘಟಿತ ಕ್ಷೇತ್ರಗಳಾಗ್ತಾ ಇವೆ. ನಮ್ಮ ದೇಶನ ಟೋಟಲ್
ಈಗಾಗಲೇ ಎಡಪಕ್ಷಗಳ ಮುಖಂಡರು ಬಹಳ ಗಂಭೀರವಾಗಿರ್ತಕ್ಕಂಥ ಇವತ್ತು ಏನು ಸಮಸ್ಯೆಗಳಿದೆ ಅದರ ಬಗ್ಗೆ ಆಗಲೇ ಒಂದು ಬೆಳಕನ್ನ ಚೆಲ್ಲಿದ್ದಾರೆ. ನಾಳೆ ನಡೀತಾ ಇರ್ತಕ್ಕಂಥ ಒಂದು ಮುಷ್ಕರ ಏನಿದೆ ಅದು ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ಮುಷ್ಕರ. ಯಾಕೆ ಅಂತ ಹೇಳಿದ್ರೆ ದೇಶ ಅಧೋಗತಿಗೆ ಹೋಗ್ತಾ ಇದೆ.
ಇದಕ್ಕೆ ಮುಂಚೆ ಯಾವತ್ತೂ ಕೂಡ ಈ ಪ್ರಮಾಣದಲ್ಲಿ ಜನವಿರೋಧಿ ನೀತಿಗಳು, ಕಾರ್ಮಿಕ ವಿರೋಧಿ ನೀತಿಗಳು, ರೈತ ವಿರೋಧಿ ನೀತಿಗಳು ಈ ಒಂದು ಪ್ರಮಾಣದಲ್ಲಿ ಏನ್ ನಡೀತಾ ಇದೆ, ಬಹುಶಃ ಇದಕ್ಕೆ ಮುಂಚೆ ಆ ರೀತಿ ನಡೆದಿಲ್ವೇನೋ. ಇವತ್ತು ಸರ್ಕಾರಗಳು ಏನ್ ಅಲ್ಪ ಸ್ವಲ್ಪ ಕಾರ್ಮಿಕ ವರ್ಗಕ್ಕೆ ಏನ್ ಕಾನೂನುಗಳಿತ್ತು, ಅವನ್ನ ರಕ್ಷಣೆ ಮಾಡೋದಕ್ಕೆ ಕಾನೂನುಗಳಿತ್ತು, ಸಂಪೂರ್ಣವಾಗಿ ಬುಡಮೇಲ್ ಮಾಡುವಂತ ಒಂದು ಲೇಬರ್ ಕೋಡ್ಸ್ ಕೇಂದ್ರ ಸರ್ಕಾರದವರು ಏನು ಮುಂದೆ ತರ್ತಾ ಇದ್ದಾರೆ, ಅದನ್ನ ರಾಜ್ಯ ಸರ್ಕಾರದವರು ಕೂಡ.